ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಎರಡು ಎಕರೆ ಒಳ್ಳೆ ಕಂಡೀಷನ್ ಆಗಿರುವಂಥ ಒಂದು ಅಡಿಕೆ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಇವಾಗ ನೀವು ನೋಡ್ತಿರುವಂಥ ರಸ್ತೆ ಹಾಸನಿಂದ ಮಂಗಳೂರು ಹೋಗುವಂಥ ರಸ್ತೆ. ಈ ಮೇನ್ ರಸ್ತೆಯಿಂದ ನಿಮಗೆ ಒಂದು ಎರಡು ಕಿಲೋಮೀಟರ್ ಈ ಥರ ಟಾರ್ ರೋಡ್ ಸಿಗುತ್ತೆ. ಮತ್ತು ಟಾರ್ ರೋಡಿಂದ ನಾವು ಲೆಫ್ಟ್ ತೊಗೊಂಡ್ರೆ ಒಂದು ಇನ್ನೂರು ಮೀಟ್ರಲ್ಲಿ ನಿಮಗೆ ಈ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ಈ ಥರ ಈ ಮಣ್ಣಿನ ರಸ್ತೆಯಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಮೀಟರ್ ಹೋಗಬೇಕಾಗತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ನೋಡ್ತಿದ್ದೀರಾ. ಸ್ಕ್ವೇರ್ ಶೇಪಲ್ಲಿರುವಂಥ ಒಂದು ಒಳ್ಳೆ ಬೌಂಡ್ರಿ ಇದಾಗಿದೆ.
ಹಾಯ್ ಎಲ್ರಿಗೂ ನಮಸ್ತೆ. Nimma dream properties YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೋಡಕ್ ಬಂದಿರೋದು ಆಲೂರು ತಾಲೂಕಲ್ಲಿರುವ ಒಂದು ಸುಂದರವಾದ ಅಡಿಕೆ ತೋಟ. ಇದು ಬಂದು ಎರಡು ಎಕರೆ ಇದೆ ಅಡಿಕೆ ತೋಟ. ಆಲ್ರೆಡಿ ಎಲ್ಲ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಈಗ ಒಂದು ಎಂಟರಿಂದ ಒಂಬತ್ತು ಲಕ್ಷಕ್ಕೆ ಹೋಗ್ತಾ ಇದೆ ಅಡಿಕೆ ತೋಟ. ನೆಕ್ಸ್ಟ್ ಇಯರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಜೊತೆಗೆ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ, ನೀರು ತುಂಬ ಚೆನ್ನಾಗಿದೆ. ಹಾಸನದಿಂದ ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ, ಆಲೂರಿಂದ ಜಸ್ಟ್ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಇದು ಸುತ್ತ ವ್ಯೂ ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು ತೋಟ. ಬನ್ನಿ ಈ ತೋಟ ಒಂದ್ಸಲ ನೋಡೋಣ. ಬೊಂಬಟ ಬಂದಿರ್ಬಿಡೋಣ. ಈ ತೋಟ ನೋಡ್ಬೋದು, ತುಂಬಾ ಲೆವೆಲ್ ಇದೆ, ಎಲ್ಲೋ ಡಿಗ್ರಿ ಬಾರಡೆ ಏನೂ ಇಲ್ಲ. ಅಡಿಕೆ ಮರನೂ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಈಲ್ಡಿಂಗ್ ನೋಡಿ, ಈಲ್ಡಿಂಗ್ ನೋಡ್ಬೋದು.
ಒಂದು ಶೆಡ್ ಇದೆ.
ಇಲ್ಲಿ ಒಂದ್ ಮರದಲ್ಲಿ ಮಾತ್ರ ಈಲ್ಡಿಂಗ್ ಅಲ್ಲ, ಎಲ್ಲಾ ಮರದಲ್ಲೂ ಈಲ್ಡಿಂಗ್ ಸೇಮ್ ಇದೆ, ಯಾವ ಮರನೂ ಫೇಲ್ ಇಲ್ಲ. ಜೊತೆಗೆ ಅರ್ಜೆಂಟಿಗೆ ಈ ಅಡಿಕೆ ಏನಾದ್ರು ಕುಯ್ದ್ಬಿಟ್ಟು ಹಾಕೋಕೆ ಅಂತ ಹೇಳ್ಬಿಟ್ಟು ಒಂದು ಶೆಡ್ಡು ಇದೆ, ನೋಡ್ಬೋದು, ಶೆಡ್ ನೋಡ್ಬೋದು. ಈ ತೋಟ ಬಂದು general property ಆಗಿದೆ. ನೀವು ನೋಡ್ತಿರ್ಬೋದು, ಈಲ್ಡಿಂಗ್ ತುಂಬಾ ಚೆನ್ನಾಗಿದೆ. ಮತ್ತೆ ಒಂದು ಶೆಡ್ ಬರುತ್ತೆ ಇಲ್ಲಿ.
ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಸನ್ಗೂ ಕೂಡ ಹತ್ರ ಆಗುತ್ತೆ, ಆಲೂರಿಗೂ ಹತ್ರ ಆಗುತ್ತೆ. ಇನ್ನು ರೇಟ್ ವಿಚಾರಕ್ಕೆ ಬಂತು ಅಂದರೆ ಟೋಟಲ್ ಆಗಿ ಇವರು ತೊಂಬತ್ತಾರು ಲಕ್ಷ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಚಿಕ್ಕ ನೆಗೋಷಿಯಬಲ್ ಆಗುತ್ತೆ. ಒಂದು ಪ್ರೈಮ್ ಪ್ರಾಪರ್ಟಿ ಇದಾಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಒಳ್ಳೆ ಇನ್ಕಮ್ ಇದೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಪ್ರಾಪರ್ಟಿಯ ಪಕ್ಕದಲ್ಲೂ ನೋಡಿ ನಿಮಗೆ ರಸ್ತೆ ಇದೆ. ಒಂದು ಸೈಡ್ ಪೂರ್ತಿ ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ನಕಾಶೆ ರಸ್ತೆ ಬರುತ್ತೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.